Masai Mara National Reserve Park in Kenya. ಈ ವನ್ಯಜೀವಿ ಅಭಯಾರಣ್ಯವನ್ನು ಸಾವಿರದ ಒಂಬೈನೂರ ಅರವತ್ತೊಂದರಿಂದ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರವರೆಗೆ ಈ ಪ್ರದೇಶವು ಸಾವಿರದ ಐನೂರ ಹತ್ತು ಚದರ ಕಿಲೋಮೀಟರ್ ವಿಸ್ತರಿಸಿಕೊಂಡಿದೆ. ಈ ಅರಣ್ಯದಲ್ಲಿ ಆಲ್ಫಾ ಸಿಂಹಗಳು ಅಧಿಕೃತವಾಗಿ ಅವುಗಳ ಟೆರಿಟರಿಯನ್ನು ವಿಸ್ತರಿಸಿಕೊಂಡಿವೆ. ಈ ಸಿಂಹಗಳು ತಮ್ಮ ಗುಂಪುಗಳಲ್ಲಿ ಗಂಡು ಸಿಂಹಗಳೇ ಮುನ್ನಡೆಸುತ್ತವೆ ಹಾಗೂ ಈ ಆಲ್ಫಾ ಗಂಡು ಸಿಂಹಗಳು ಬೇರೆ ಗುಂಪುಗಳ ಮೇಲೆ ಆಕ್ರಮಣ ಮಾಡಿದ ನಂತರ ಆ ಗುಂಪಿನ ಮರಿಗಳನ್ನು ಕೊಂದು ಹಾಕುತ್ತವೆ. ಹಾಗೂ ಈ ಸಿಂಹಗಳು ಅತಿ ಹೆಚ್ಚು ಸಮಯವನ್ನು ನಿದ್ರೆಯಲ್ಲೇ ಕಳೆಯುತ್ತವೆ. King of SCARFACE alpha ಸಿಂಹವು ಎರಡು ಸಾವಿರದ ಏಳರಲ್ಲಿ ಜನಿಸಿತು ಹಾಗೂ ಇವನ ಸಹೋದರರು ಹಂಟರ್, ಸಿಕಿಯೋ, ಮರೋನಿ. ಈ ನಾಲ್ಕು ಸಿಂಹಗಳು ಮಲೈಕಾ ಮತ್ತು ಅಸ್ಮಿಲ್ ಎಂಬ ಸಿಂಹಗಳ ಪ್ರಾಂತ್ಯದ ಮೇಲೆ ಪ್ರಬಲ ಸಾಧಿಸಿದ ನಂತರ ಎರಡು ಸಾವಿರದ ಹನ್ನೆರಡರಲ್ಲಿ ಅವನು ಒಂದು ಹೋರಾಟದ ಸಮಯದಲ್ಲಿ ಕಣ್ಣಿಗೆ ಗಾಯ ಮಾಡಿಕೊಂಡ. SCARFACE ನ ಆರ್ಭಟಕ್ಕೆ ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ನಾನ್ನೂರು ಹೈನಾಗಳು, ನೂರ ಮೂವತ್ತು ಗಂಡು ಸಿಂಹಗಳು, ಝೀಬ್ರಾಗಳು, ಕಾಡು ಎಮ್ಮೆ, ಮೊಸಳೆಗಳು ಹಾಗೂ ಹಿಪ್ಪೊಪೊಟಮಸ್ನ ಕೊಂದು ಹಾಕಿದ್ದಾನೆ. SCARFACE ಏಕಾಂಗಿ ಹೋರಾಟದಲ್ಲಿ ಒಂದು ಬಲಿಷ್ಠ ನೀರು ಆನೆಯನ್ನ ಕೊಂದು ಹಾಕಿದ ಹೆಗ್ಗಳಿಕೆ ಇವನದಾಗಿದೆ. SCARFACE ಇವನು ಜುಲೈ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಿಧನಗೊಂಡ.